ಗುಲ್ಬರ್ಗ ಡಿ ಮಾರ್ಟಿಗೆ ನಡೆದೆ ನೋಡಿ. ವಿಡಿಯೋ ಕಂಟಿನ್ಯೂ ಮಾಡಕತ್ತೀನಿ. ಇದು ನೋಡಿ, ಗುಲ್ಬರ್ಗ ಹಳೆ ಕೋಟೆ ಇದೆ ನೋಡಿ ಫ್ರೆಂಡ್ಸ್. ಇದು ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗೋ ರೂಟಲ್ಲಿ ಬರುತ್ತೆ ಇದು ಹಳೆ ಕೋಟೆ ಇದು. ಇವಾಗ ನೋಡ್ರಿ, ಜಸ್ಟ್ ಡಿ ಮಾರ್ಟ್ ಬಂದೀವಿ ನೋಡ್ರಿ. ಗುಲ್ಬರ್ಗ ಡಿ ಮಾರ್ಟ್ಗೆ ಅಮ್ಮ, ನಾನು, ನನ್ನ ತಮ್ಮ, ನಮ್ಮ ಮಕ್ಕಳು ಎಲ್ಲರೂ ಬಂದೀವ್ರಿ. ಒಂದು ಚಿಕ್ಕದೊಂದು ವ್ಲಾಗ್ ಮಾಡಿ ಬಿಡ್ತಾ ಇದ್ದೀನಿ ಡಿ ಮಾರ್ಟ್ದು. ಪ್ರತಿಯೊಬ್ಬರು ಯಾರೆಲ್ಲ ನೋಡ್ತಾ ಇದ್ದೀರಿ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ತುಂಬ ಕಲೆಕ್ಷನ್ಸ್ ಇದೆ, ಡ್ರೆಸ್ ಕಲೆಕ್ಷನ್ಸು ಪ್ರತಿಯೊಂದು ನೋಡಿರಿ. ತುಂಬಾ ವೆರೈಟಿ ಅಡುಗೆ ಕಿಚನ್ ಐಟಮ್ ಇರ್ಬೋದು, ಅಡುಗೆದು ಎಲ್ಲ ಪ್ರತಿಯೊಂದೂ ಕೂಡ ಚೆನ್ನಾಗಿ ಅದ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ದುಡ್ಡಿದ್ರೆ ಏನು ದುನಿಯಾ ಅಂತ ಹೇಳ್ತಾರಲ್ರಿ, ಹಂಗೆ ನೋಡಿರಿ ದುಡ್ಡು ಇತ್ತಂದರೆ ಏನು ಬೇಕಾದರೂ ನಾವು ಖರೀದಿ ಮಾಡ್ಬೋದು ಅನ್ನೋಕ್ಕೆ ಇದೇ ಒಂದು ಸಾಕ್ಷಿ ನೋಡಿರಿ. ತುಂಬ ವೆರೈಟಿ ಎಲ್ಲನೂ ಪ್ರತಿಯೊಂದು ಇದೆ. ಹಾಗೆ ತೋರಿಸ್ತಾ ಹೋಗ್ತೀನಿ ರೀ, ನೋಡ್ತಾ ಹೋಗಿ ಫ್ರೆಂಡ್ಸ್. ನಾನು, ಅಮ್ಮ, ತಂಗಿ ಎಲ್ಲರೂ ಕೂಡ ಬಂದಿದ್ದೀವಿ. ಏನೆಲ್ಲ ತೊಗೊಳ್ತೀವಿ ಡಿ ಮಾರ್ಟಲ್ಲಿ ಅನ್ನೋದು ಕೂಡ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಇವಾಗ ಎಲ್ಲ ನೋಡಿ, ಡ್ರೆಸ್ ಕಲೆಕ್ಷನ್ ಎಷ್ಟು ಚೆನ್ನಾಗಿದ್ದಾವೆ. ಏನೇನು ತೊಗೊಳ್ತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಫುಲ್ ಯಾವ ಥರ ಜೆಂಟ್ಸ್ ಇರ್ಬೋದು, ಲೇಡೀಸ್, ಪ್ರತಿಯೊಬ್ಬರು ಚಿಕ್ಕ ಮಕ್ಳದ್ದು ಎಲ್ಲರದ್ದು ಕೂಡ ಡ್ರೆಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಡ್ರೆಸ್ ಕಲೆಕ್ಷನ್ ಅದ್ರ ಬಗ್ಗೆನೇ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲನೂ ಪ್ರತಿಯೊಂದು ಕೂಡ ಅಮ್ಮ, ನನ್ನ ತಂಗಿ ಕೂಡ ಬಂದಿದ್ದಾರೆ. ಅವರು ಈಗ ಸೆಕೆಂಡ್ನೇ ಬಾರಿ ಹೋಗಿರೋದು. ನೋಡಿ ಯಾವ ಥರ ಇದೆ ಡ್ರೆಸ್ ಕಲೆಕ್ಷನ್ಗಳು ಅನ್ನೋದು. ಟೀ ಶರ್ಟ್ಸು, ಶರ್ಟ್ಸು, ಇವಾಗ ಏನು ಬೇಕು ಹೋಗಿ ತಗೋಣ ಅಂತ ಅಂದ್ಬಿಟ್ಟು ಈ ಕಡೆ ನನ್ನ ತಮ್ಮ, ನನ್ನ ಮಗ ಅವರು ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಪ್ರತಿಯೊಂದು ಐಟಮ್ಸ್ ಇದೆ. ಅಡುಗೆ ಇರ್ಬೋದು, ಬೇಳೆಕಾಳು ಈ ಥರ. ಇದು ಡ್ರೈ ಫ್ರೂಟ್ಸ್ ತೊಗೊಳಕತ್ತಿದ್ರಿ, ದ್ರಾಕ್ಷಿ, ಗೋಡಂಬಿ ಅವು ಬೇಕಾಗಿದ್ವು, ಬಾದಾಮಿ ಅದು. ಹಾಗಾಗಿಬಿಟ್ಟು ನಾನು ಅಮ್ಮ ನೋಡ್ತಾಯಿದ್ವಿ ಎಷ್ಟು ಇಷ್ಟ ಅಂತಂದ್ಬಿಟ್ಟು. ಪ್ರತಿಯೊಂದು ಕೂಡ ಚೆನ್ನಾಗಿದ್ದಾವೆ. ಅದಕ್ಕೆ ಏನು ರೇಟ್ ಅದಕ್ಕೆ ತಕ್ಕಂಥ ರೇಟ್ ಹಚ್ಚಿದ್ದಾರೆ. ಒಂದು ಏನಾದರೂ ಒಂದು ತೊಗೊಂಡ್ರೆ ಒಂದು ಫ್ರೀ ಇದೆ. ಇದು ಬೆಲ್ಲ ನೋಡಿರಿ, ಇವೆಲ್ಲನೂ ಪೌಡ್ರು ಇರ್ಬೋದು ಬೆಲ್ಲದ್ದು, ಚಿಕ್ಕ ಚಿಕ್ಕದಾಗಿ ಬೆಲ್ಲಗಳೂ ಕೂಡ ಆ ಬಾಕ್ಸಲ್ಲಿ ಇದ್ದಾವೆ.
ಅಲ್ಲಿ ವಿಡಿಯೋ ಮಾಡೋಕೆ ಅಲೌಡ್ ಇಲ್ಲ ಅಂತ ಇದ್ದರು. ಹಾಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಮಾಡಿಬಿಟ್ಟು ನಿಮಗೂ ಶೇರ್ ಮಾಡಿದ್ರಾಯ್ತಂತ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಮಗ ಎಂತ ತೊಗೊಂಡು ಬರ್ತಾ ಇದ್ದಾನೆ ರೀ, ಏನೇನು ಐಟಮ್ ತೊಗೊಂಡು ತೊಗೊಂಡು ಹಾಕ್ಕೊಂಡು ಬರ್ತಾಯಿದ್ದೀವಿ ಅನ್ನೋದು ನೋಡಿ. ಇವಾಗ ಚಹಾ ಕುಡಿಯೋ ಕಪ್ ತೋರಿಸ್ತಾ ಇದ್ದೀನಿ ನೋಡಿರಿ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಇವಾಗೆಲ್ಲನೂ ತೊಗೊಂಡು ಅಮ್ಮನೂ ಕೂಡ ತೊಗೊಂಡಾರೆ, ಅವರು ಕೂಡ ನಾವು ಕೂಡ ಎಷ್ಟು ಬೇಕಾಗುತ್ತೆ, ಏನೇನು ಬೇಕಾಗುತ್ತೆ ಅನ್ನೋದು ಕೂಡ ತೊಗೊಂಡಿದ್ದೀವಿ ರೀ. ಎಷ್ಟು ಇಷ್ಟೊಂದು ಬಜೆಟ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಇವಾಗ ಎಲ್ಲನೂ ತೊಗೊಂಡು ಬಿಲ್ ಪೇ ಮಾಡೋಕೆ ನಡ್ದೀವಿ ನೋಡಿರಿ. ಅಲ್ಲಿ ಮುಂದ್ಗಡೆ ಹೋಗೋದು ನನ್ನ ತಂಗಿ, ಇಲ್ಲಿ ನಾನು, ನನ್ನಿಂದ ಅಮ್ಮ ಬರ್ತಾ ಇದ್ದಾರೆ. ನನ್ನ ತಮ್ಮ ಮತ್ತು ನನ್ನ ತಂಗಿ ಹಸ್ಬೆಂಡ್ ಅವರೆಲ್ಲರೂ ಕೂಡ ಬಂದರು. ಫಸ್ಟಲ್ಲಿ ಹೋದಾಗ ಯಾರೂ ಇರಲಿಲ್ಲ ಫ್ರೆಂಡ್ಸ್. ಆನಂತರ ನೋಡಿ ಫುಲ್ ಡಿ ಮಾರ್ಟೇ ತುಂಬಿಬಿಟ್ಟೈತೆ ನೋಡಿರಿ, ಅಷ್ಟೊಂದು ಜನ ಇದ್ದಾರೆ. ಇವಾಗ ನಾವು ಬಿಲ್ ಪೇ ಮಾಡ್ತಾಯಿದ್ದೀವಿ. ಎಲ್ಲನೂ ಚೆಕ್ ಮಾಡಿ ಬಿಲ್ ಕೊಡ್ತಾ ಇದ್ದೀವಿ ರೀ. ಇವಾಗ ಬಿಲ್ ತೋರಿಸ್ಬಿಟ್ಟು ಹೊರಗಡೆ ಬಿಡ್ತಾ ಇದ್ದಾರೆ ನೋಡಿ ನಮ್ಗೆ. ಏನೆಲ್ಲ ತೊಗೊಂಡೀನಿ ಅನ್ನೋದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಫ್ರೆಂಡ್ಸ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ. ಪ್ರತಿಯೊಬ್ಬರು ಲೈಕ್ ಕೊಡ್ತಾ ವಿಡಿಯೋ ನೋಡ್ತಾ ಇದ್ರಿ, ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡಿ. ಹಾಗೆ ನನಗೂ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಾಗ ನಿಮಗೆಲ್ಲನೂ ತೋರಿಸ್ತೀನಿ.